ಕನ್ನಡ ಶಾಲೆಗಳು ಪ್ರಾರಂಭಿಸಲು ಷರತ್ತುಗಳು ಸರಳೀಕರಣಗೊಳಿಸಬೇಕು, ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಅನುಮತಿ ನವೀಕರಣ ಪ್ರಕ್ರಿಯೆ ಸರಳಗೊಳಿಸಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿ ಆಗಸ್ಟ್ 19ರಂದು ರಾಜ್ಯಮಟ್ಟದ ಬೃಹತ್ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಅಖಿಲ ಕರ್ನಾಟಕ ಅನುದಾನ ರಹಿತ ಶಾಲಾ ಶಿಕ್ಷಣ ಸಂಸ್ಥೆಗಳ ಸಂಘದ ಬೆಂಗಳೂರಿನ ರಾಜ್ಯ ಅಧ್ಯಕ್ಷ ರೇವಣಸಿದ್ದಪ್ಪ ಜಲಾದೆ ತಿಳಿಸಿದರು.
kalaburagi ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, 1995ರ ನಂತರ ಪ್ರಾರಂಭವಾದ ಖಾಸಗಿ ಶಾಲಾ ಕಾಲೇಜುಗಳಿಗೆ ಅನುದಾನಕ್ಕೆ ಒಳಪಡಿಸಬೇಕು. ಬಡ ಮಕ್ಕಳಿಗೆ ದಾರಿದೀಪವಾದ ಆರ್ಟಿಇ ಖಾಸಗಿ ಶಾಲೆಗಳಿಗೆ ಮರು ಜಾರಿ ಮಾಡಬೇಕು. ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ಖಾಲಿ ಹುದ್ದೆಗಳು ಭರ್ತಿ ಮಾಡಬೇಕು. 371J ಕಾನೂನಿನ ಅಡಿ ಸಿಗಬೇಕಾದ ಎಲ್ಲಾ ಸೌಲಭ್ಯಗಳನ್ನು ಶಾಲೆಗಳಿಗೆ ನೀಡಬೇಕು. ರಾಜ್ಯಾದ್ಯಂತ ಅನಧಿಕೃತ ಕೋಚಿಂಗ್ ಸೆಂಟರ್ಗಳನ್ನು ಬಂದ್ ಮಾಡಿ ಕನ್ನಡ ಶಾಲೆಗಳನ್ನು ರಕ್ಷಿಸಿ ಕನ್ನಡವನ್ನ ಉಳಿಸಬೇಕು. ಕನ್ನಡ ಶಾಲೆಗಳನ್ನು ಬಂದ್ ಮಾಡಿ ಕರ್ನಾಟಕ ಪಬ್ಲಿಕ್ ಶಾಲೆ ಪ್ರಾರಂಭಿಸುತ್ತಿರುವುದನ್ನು ಕೈಬಿಡಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಆಗಸ್ಟ್ 19ರಂದು ರಾಜ್ಯ ಮಟ್ಟದ ಬೃಹತ್ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ.
ದಿನಗಳಲ್ಲಿ ಅಂದರೆ ಕಳೆದ 10-12 ವರ್ಷದಿಂದ ಶಾಲೆ ನಡೆಸುವಂಥದ್ದು ಭಾಳ ದುರಸ್ತಿ ಕೆಲಸ ಆಗಿಬಿಟ್ಟಿದೆ. ಭಾಳ ಕಷ್ಟ ಆಗ್ತಾ ಇದೆ ಇವತ್ತು ಶಾಲೆ. ಒಂದು ಶಾಲೆ ಪ್ರಾರಂಭ ಬೇಕಾದರೆ ಅನುಮತಿ ಅಷ್ಟೊಂದು ಸರಳವಾಗಿ ಸಿಗ್ತಾ ಇಲ್ಲ. ಅದಕ್ಕೆ ಸುಮಾರು ಷರತ್ತುಗಳು, ಕನಿಷ್ಠ 1 ಎಕರೆ 2 ಎಕರೆ ಜಮೀನು ಬೇಕು. ಬಹುಶಃ ಯಾವ ವ್ಯಕ್ತಿನೂ ಕೂಡ kalaburagi ಅಂತ kalaburagi ನಗರದಲ್ಲಿ 2 ಎಕರೆ ಜಮೀನು ತೊಗೊಂಡು ಕನ್ನಡ ಮಾಧ್ಯಮ ಶಾಲೆ ನಡೆಸೋಂಥ ಸಾಹಸ ಮಾಡಲ್ಲ. ಅನುಮತಿಗೆ ಎಷ್ಟು ಷರತ್ತುಗಳಪ್ಪ ಅಂದ್ರೆ ದೇವರೇ ಕಾಪಾಡಬೇಕದು. ಬಹುಶಃ ನಮ್ಮದರಲ್ಲಿ ನೀವು ಒಂದು ವೈನ್ ಶಾಪ್ ತೆಗಿಬೇಕಾದ್ರೆ ಭಾಳ ಕಡಿಮೆ ಷರ್ತವ, ಭಾಳ ಈಸಿ ಸಿಗ್ತಾ ಇದೆ. ಆದರೆ ಒಂದು ಶಾಲೆ ತೆಗಿಬೇಕಾದ್ರೆ ನಾವು ಎಷ್ಟು ಕಷ್ಟಪಡಬೇಕಾಗ್ತದೆ ದೇವರೇ ಬಲ್ಲ. ಒಂದು ಇವತ್ತಿನ ಸರ್ಕಾರದ ನಿಯಮಗಳಿಂದ ಒಂದು ಸಣ್ಣ ಶಿಶು ಮಂದಿರ LKG UKG ಸಹಿತ ನಾವು ತೆಗಿಯೋಕ್ಕಾಗ್ತಾ ಇಲ್ಲ. ಕಾರಣ ಅಂದರೆ ಷರತ್ತು ಭಾಳ ಹಾಕಿದ್ದಾರೆ. ಒಂದು ಕಾಲ ಇತ್ತು, ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ 83 84 ಇರ್ಬೋದು ಅಂತ ಅನಿಸುತ್ತೆ. ಆವಾಗ ಯಾವುದೇ ವ್ಯಕ್ತಿ ಕನ್ನಡ ಮಾಧ್ಯಮ ತೆಗಿಬೇಕಾದ್ರೆ ನೇರವಾಗಿ ಶಾಲೆ ತೆಗಿಬೋದು. 4ನೇ ತರಗತಿವರೆಗೆ ಅನುಮತಿ ಇದ್ದಿದ್ದಿಲ್ಲ, ಅವಶ್ಯಕತೆ ಇದ್ದಿಲ್ಲ. 5ನೇ ತರಗತಿಗೆ ಹೋದಾಗ ಅವರು ಒಂದು BOದವರಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಒಂದು ಪತ್ರ ಕೊಟ್ಟು, ಸರ್ ನಾನು 4 ವರ್ಷ ಶಾಲೆ ನಡೆಸ್ತಾ ಇದ್ದೇನೆ, ಈ ವರ್ಷ 5ನೇ ತರಗತಿ ಹೋಗ್ತಾ ಇದೆ, ದಯವಿಟ್ಟು ಅನುಮತಿ ಕೊಡು ಅಂದಾಗ ಅವರು 5 ತರಗತಿ ಅನುಮತಿ ಕೊಡ್ತಕ್ಕಂಥ ಪದ್ಧತಿ ಆಗಿನ ಕಾಲಕ್ಕಿತ್ತು. ಆವಾಗಿನ ಕಾಲಕ್ಕೆ ಗ್ರಾಮೀಣ ಭಾಗದಲ್ಲಿದೆ, ಯಾದಗಿರಿಯಲ್ಲಿದೆ, ಸ್ವಲ್ಪ ರಾಯಚೂರದಲ್ಲಿದೆ. ಅದಕ್ಕೆ ಬಿಟ್ಟರೆ ನೀವು ಕನ್ನಡ ಶಾಲೆ ಹುಡುಕ್ಬೇಕಾಗ್ತದೆ ಸರ್. ಇಷ್ಟದೊಂದು ನೀತಿ ಯಾಕೆ ಸರ್ಕಾರದ್ದು? ಅದಕ್ಕೆ ಸರ್ಕಾರ ನಮ್ಮದೊಂದಿದೆ. ಈ ಕಳೆದ 9 ಬೇಡಿಕೆಗಳು ಇಟ್ಕೊಂಡು ನಾವು ಏನಪ್ಪ ಅಂದ್ರೆ ಕಳೆದ 2 ವರ್ಷದಿಂದ ಭಾಳ ಜೋರು ಹೋರಾಟ ಮಾಡಿದ್ದೀವಿ. ಕಳೆದ ವರ್ಷ ಬೀದರ್ದಂತೂ ಸುಮಾರು 6,000 ಜನ ಶಿಕ್ಷಕರು ಮ್ಯಾನೇಜ್ ಮಾಡಿದ್ರು. ಒಂದು ಮಳೆಯಲ್ಲಿ ಕೊಡೆ ಛತ್ರಿ ಹಿಡ್ಕೊಂಡು ರಸ್ತೆ ಮೇಲೆ ನಿಂತಿದ್ದೆವು 5 ತಾಸು. ಜೊತೆಗೆ ಮಠಾಧೀಶರು ಸಹಿತ ನಮ್ಮ ಜೊತೆ ಇದ್ದರು. ಆದರೂ ಕೂಡ ಸರ್ಕಾರ ಕೇಳ್ತಾ ಇಲ್ಲ. ಬಟ್ ಅದು ರಕ್ಷಣೆ ಮಾಡೋದಂತೂ ಇರಲಿ, ದಿನಾ ವರ್ಷಕ್ಕೊಂದೊಂದು ಹೊಸ ಹೊಸ ಕಾನೂನು, ಹೊಸ ಹೊಸ ಷರತ್ತು.
ಮತ್ತು ಒಂದು ನೋಡ್ರಿ, ಅನುಮತಿ ಕೊಟ್ಟ ನಂತರ 5 ವರ್ಷನೋ 10 ವರ್ಷದ ನಂತರ ಅವ್ರಿಗೆ ಶಾಶ್ವತವಾದಂಥ ನವೀಕರಣ ಮಾಡಬೇಕು. ಇದು ಪದ್ಧತಿ ಇದೆ, ರಿನ್ಯೂವಲ್ ಅಂತಾರೆ ಅದಕ್ಕೆ. ಸರ್, ನಾವು ಪ್ರತಿ ವರ್ಷ ರಿನ್ಯೂವಲ್ ಮಾಡ್ಬೇಕು ನೋಡಿ ಸರ್. ಪ್ರತಿ ವರ್ಷ ನಾವು ಫೀಸ್ ಕಟ್ಟಬೇಕು, ಪ್ರತಿ ವರ್ಷ ಇವ್ರಿಗೆ BO DDP ಲಂಚ ಕೊಡಬೇಕು. ಸೋತ್ ಹೋಗಿದ್ದೀವಿ ಸರ್ ನಾವು ಕನ್ನಡ ಶಾಲೆ ನಡೆಸೋರಂತೂ. ಅನುಮತಿ ಸಿಗ್ತಾ ಇಲ್ಲ. ಅನುಮತಿ ಕೊಟ್ಟ ನಂತರ ಅನುಮತಿ ಹೆಸರ ಮೇಲೆ, ನವೀಕರಣ ಹೆಸರ ಮೇಲೆ ನಮ್ಗೆ ಶೋಷಣೆ ಆಗ್ತಾ ಇದೆ. ಅರೆ, 15-20 ವರ್ಷ ಶಾಲೆ ನಡೀತಾ ಇದೆ, ಮಕ್ಕಳ ಸಂಖ್ಯೆ ಇದೆ, ಕಟ್ಟಡ ಇದೆ, ಎಲ್ಲ ಇದೆ. ಅದೊಂದು ಸಾಮಾನ್ಯ ಪ್ರತಿಕ್ರಿಯೆ. ಅದು ಬಂದು ಒಂದು 10 ವರ್ಷಕ್ಕೂ ಮಾತ್ರ ನೀವು ರಿನ್ಯೂವಲ್ ಮಾಡಿರಿ ಅಂತಂತ ಹೇಳಿದ್ರು ಕೂಡ ಸರ್ಕಾರ ಅದ್ರ ಕಡೆ ಕ್ಯಾರೆ ಅಂತ ಇಲ್ಲ. ಪ್ರಮುಖರೆಲ್ಲ ನಾವು ಸೇರಿದ್ದೀವಿ. ಸೇರಿ ಏನಪ್ಪ ಅಂದ್ರೆ ಅಖಿಲ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಿಕ್ಷಣ ಸಂಸ್ಥೆ ಅಂತಕ್ಕಂಥ ಒಂದು ರಾಜ್ಯ ಮಟ್ಟದ ಸಂಘವನ್ನು ಪ್ರಾರಂಭ ಮಾಡಿ ಇದರ ಅಡಿಯಲ್ಲಿ ಹೋರಾಟ ಮಾಡಬೇಕಂತ ನಾವು ಪ್ರಾರಂಭ ಮಾಡಿದ್ದೀವಿ. ಹಾಗಾಗಿ ಇಲ್ಲಿ ನಮ್ಮ ಕಲ್ಯಾಣ ಕನ್ನಡ ಭಾಗದಲ್ಲಿ ನಮ್ಮದೇ ಆದಂಥ ಒಂದು ಸಂಘ ಇದೆ.
Kalaburagi ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, Kalaburagi. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.